ಹಾಯ್ ಎಲ್ಲೋ ಹೋಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ತಲುಪುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಆದಷ್ಟು ಅಂತ ಕೇಳ್ತೀನಿ. ಸೊ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಏನಕ್ಕೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಅಂತ ಮುಂದೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ ನಾನು, ಜಶ್ವಿ, ಶರತ್ ಅವರು ಹಾಗೆ ಭಾವ, ನಾವು 4 ಜನ ಕೂಡ ಹೋಗ್ತಾ ಇದ್ವಿ. ಅಕ್ಕ ಮತ್ತು ಪಾಪು, ಲಡ್ಡು ಇವರಿಷ್ಟು ಜನ ಮನೇಲೇ ಇದ್ದರು. ಸೊ ನಾವು 4 ಜನ ಹೊರಟಿದ್ವಿ ಬೇಗ ಬೇಗನೆ. ನಮ್ಮ ಜಶ್ವಿತ್ತು ಅವ್ರ ಪಪ್ಪನ ಹುಡುಕ್ತಾ ಇದ್ದ. ನಾವು ಫಸ್ಟ್ ಬೇಗನೆ ಬಂದ್ವಿ, ಯಾಕಂದರೆ ಟೈಮ್ ಆಗೋಗಿತ್ತು, ಟ್ರೈನ್ ಹೊರಟ್ಬಿಡುತ್ತೆ ಅಂತ ಹೇಳಿ ಬೇಗನೆ ಬಂದ್ವಿ. ಈಗ 5:30ಗೆಲ್ಲ ಬೇಗನೆ ಬೆಳಕಾಗುತ್ತಲ್ವ, ಸೊ ಅದಕ್ಕೆ ನಾವು ಸ್ವಲ್ಪ ಬೇಗನೆ ಮನೆ ಬಿಟ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಹಂಗೂ ಸ್ವಲ್ಪ ಲೇಟ್ ಆಗೋಯ್ತು, ಇನ್ನೊಂದು 10-15 ನಿಮಿಷ ಇತ್ತು ಅನಿಸುತ್ತೆ ಟ್ರೈನು ನಿಂತಿತ್ತು. ಸೊ ತಕ್ಷಣಕ್ಕೆ ಹೋಗಿ ಗಾಡಿ ಪಾರ್ಕ್ ಮಾಡಿ ಟಿಕೆಟ್ ತೊಗೊಂಡು ಹೊರಟ್ವಿ ಎಲ್ಲರೂ. ಸೊ ನಾನು ಜಶ್ವಿತ್ ಇಬ್ಬರು ಸೈಡಲ್ಲಿ ನಿಂತಿದ್ವಿ. ಶರತ್ ಅವರು ಗಾಡಿ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಟ್ರು. ಸೊ ಜಶ್ವಿತ್ ಅವ್ರ ಪಪ್ಪನ ಹುಡುಕ್ತಾ ಇದ್ದ, ಇನ್ನೂ ಬಂದೇ ಇಲ್ಲ ನಮ್ಮ ಪಪ್ಪ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಅವ್ನು ಹುಡುಕ್ತಾ ಇದ್ದಾನೆ ಅವ್ರ ಪಪ್ಪನ. ಸೊ ನಾನು ಅವನಿಬ್ಬರು ಈಚೆ ಕಡೆ ನಿಂತಿದ್ವಿ. ಅದಾದ್ಮೇಲಿಂದ ಭಾವನು ಕೂಡ ಬಂದರು. ಶರತ್ ಅವ್ರು ಹೋಗಿ ನಾನು ಫಸ್ಟ್ ಟಿಕೆಟ್ ತೊಗೊಬರ್ತೀನಿ ಬನ್ನಿ, ನಿಧಾನಕ್ಕೆ ನೀವು ನಡ್ಕೊಂಡು ಅಂತ ಹೇಳಿದ್ರು. ಸೊ ನಾವಿಬ್ಬರು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ವಿ. ಭಾವನು ಕೂಡ ನಮ್ಮ ಹಿಂದೆನೇ ಬರ್ತಾಯಿದ್ರು. ನಾನು ಜಶ್ವಿತ್ ಇಬ್ಬರು ಮಾತಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಜಶ್ವಿತ್ಗೆ ಖುಷಿ ಟ್ರೈನಲ್ಲೆಲ್ಲ ಹೋಗೋದು. ಅವನು ಎಕ್ಸ್ಪೀರಿಯನ್ಸ್ ಜಾಸ್ತಿ ಏನಿಲ್ಲ, ಅವನಿಗೊಂದು 2-3 ಸಲ ಆಗಿದೆಯೇನೋ ಅಷ್ಟೇ. ಇದೊಂದು 3ನೇ ಸಲ ಅವ್ನು ಹೋಗ್ತಾ ಇರೋದು ಅನಿಸುತ್ತೆ ಟ್ರೈನಲ್ಲಿ. ಸೊ ಅವನು ಫುಲ್ ಖುಷಿ, ಬೆಳಗ್ಗೆ ಬೆಳಗ್ಗೆನೇ ಎದ್ದು ಹೋಗ್ತಾ ಇದೀವಲ್ಲ ಅಂತ ಖುಷಿ. ಅವನೊಬ್ಬನೇ ಬಂದಿದ್ದಿದ್ದು, ಲಡ್ಡುನೂ ಕೂಡ ಬಂದಿರಲಿಲ್ಲ ಜೊತೆಗೆ. ಸೊ ಅದೊಂದು ಬೇಜಾರಿತ್ತು ನಮಗೆ, ಲಡ್ಡುನೂ ಕರ್ಕೊಬರ್ಬೇಕಾಗಿತ್ತು ಅಂತ. ಬಟ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅವನ್ನ ಮೇಂಟೈನ್ ಮಾಡೋದು ಅಂತ ಹೇಳಿ ಮನೇಲೇ ಬಿಟ್ಬಿಟ್ಟು ಬಂದ್ವಿ. ಸೊ ಈಗ ಟಿಕೆಟ್ ತೊಗೊಂಡು ಹೊರಟ್ವಿ ನಾವು, ಟ್ರೈನಲ್ಲಿ ಹತ್ತು ಕೂತ್ಕೊಳ್ಳೋಣ ಅಂತ ಹೇಳಿ. ನಾವು ಹೋಗೋಷ್ಟರಲ್ಲಿ ಟ್ರೈನ್ ಬಂದು ನಿಂತಿತ್ತು. ಸೊ ನಾವು ಹೋಗಿ ನಾವು ಎಲ್ಲಿ ಜಾಗ ಚೆನ್ನಾಗಿದೆ, ಸ್ಪೇಸ್ ಎಲ್ಲಿದೆ ಅಂತೇಳಿ ಹುಡುಕ್ಬಿಟ್ಟು ಹೋಗಿ ಕೂತ್ಕೊಂಡ್ವಿ. ಸೊ ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಯಾವ ರೀತಿಯಾಗಿತ್ತು ಅಂತ ಹೇಳಿ. ನಮ್ಮ ಜಶ್ವಿತ್ ಆ ಕಡೆಯಿಂದ ಈ ಕಡೆ ಎಲ್ಲ ಓಡಾಡ್ತಾ ಇದ್ದಾರೆ ಟ್ರೈನಲ್ಲಿ. ಚೆನ್ನಾಗಿತ್ತು ನಮಗೂ ಕೂಡ. ನಾನು 12 ವರ್ಷದ ಹಿಂದೆ ಹೋಗಿದ್ದು ಟ್ರೈನಲ್ಲಿ, ಈಗ ಹೋಗ್ತಾ ಇದ್ದೀನಿ 12 ವರ್ಷ ಆದಮೇಲಿಂದ ಟ್ರೈನ್ಗೆ. ನನಗೂ ಒಂಥರ ಖುಷಿ ಇತ್ತು ಟ್ರೈನಲ್ಲಿ ಹೋಗೋದು. ಸುಮಾರು ವರ್ಷ ಆಗಿತ್ತು ನಾನು ಟ್ರೈನಲ್ಲಿ ಹೋಗಿರಲಿಲ್ಲ. ನಾನು ಒಂದು 12-13 ವರ್ಷದ ಹುಡುಗಿ ಇರ್ಬೇಕಾದ್ರೆ ಹೋಗಿದ್ದಿದ್ದು, ನಾನು ಅಕ್ಕ ಎಲ್ಲ. ಸೊ ಅವಾಗ ಹೋಗಿದ್ದಿದ್ದು ಅಲ್ವಾ, ನನಗೂ ಒಂಥರ ಖುಷಿ ಇತ್ತು. ಸೊ ಇಲ್ಲಿ ಸಿಕ್ತಲ್ಲ ಅಂತ ಹೇಳಿ ಹೋಗಿ ಕೂತ್ಕೊಂಡ್ವಿ. ಕಿಟಕಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದು. ಎಕ್ಸ್ಪ್ರೆಸ್ ಟ್ರೈನಲ್ಲಿ ಬೆಳಗ್ಗೆ ಎಲ್ಲ ಬಂದಿರ್ತಾರಲ್ಲ ಅವರೆಲ್ಲ ಕಿಟಕಿ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ನಾನು ತಗೊಳ್ಳಿ ಅಂತ ಹೇಳಿ ಶರತ್ ಅವ್ರಿಗೆ ಹೇಳಿದೆ. ಸೊ ನಾನು ಕಿಟಕಿ ಸೈಡ್ ಕೂತ್ಕೊಂಡೆ, ಶರತ್ ಅವ್ರ ಕಿಟಕಿ ಕೂಡ ಓಪನ್ ಮಾಡಿದ್ರು. ಇನ್ನೂ ಹೊರಟಿರಲಿಲ್ಲ ಟ್ರೈನ್, ಇನ್ನೊಂದು 10 ನಿಮಿಷ ಇತ್ತು ಟ್ರೈನ್ ಹೊರಡೋದಕ್ಕೆ. ಸೊ 10 ನಿಮಿಷದಲ್ಲಿ ಬಂದು ಕ್ಯಾಚ್ ಮಾಡ್ಕೊಂಡು ಕೂತ್ಕೊಂಡ್ವಿ ನಾವು. ಸೊ ಅದಾದಮೇಲಿಂದ ಇಲ್ಲಿ ನಾನು ಟಿಕೆಟ್ ಸುಮ್ಮನೆ ನೋಡ್ತಾ ಇದ್ದೆ ಎಷ್ಟಾಗೈತೆ ಅಂತ ಒಬ್ಬೊಬ್ರಿಗೆ. ಬಾವ ಬಸ್ಸಲ್ಲೇ ಹೋಗೋಣ ಅಂತ ಹೇಳಿದ್ರು, ಬಟ್ ಬೇಡ ಟ್ರೈನಲ್ಲೇ ಹೋಗೋಣ ಅಂತ ಹೇಳಿ ನಾವು ಟ್ರೈನಲ್ಲೇ ಹೋದ್ವಿ.
ಸೊ ಇಲ್ಲಿ ನಾನು ಶರತ್ ಅವ್ರು ಒಂದು ಕಡೆ, ಭಾವ ಮತ್ತು ಜಶ್ವಿತ್ ಆ ಸೈಡ್ ಕೂತಿದ್ರು. ಅವ್ನು ಕಿಟಕಿ ಸೈಡ್ ಇಟ್ಕೊಂಡು ಕೂತ್ಕೊಬಿಟ್ಟಿದ್ದ ಜಶ್ವಿತ್ತು. ಸೊ ನಾನು ಅದಕ್ಕೆ ಕಿಟಕಿ ಸೈಡ್ ನನಗೂ ಬೇಕು ಅಂತ ಹೇಳಿ ನಾನು ಈ ಕಡೆ ಕೂತ್ಕೊಂಡೆ. ಸೊ ಇನ್ನೇನೋ ಸ್ವಲ್ಪ ಟ್ರೈನ್ ಹೊರಡ್ತಾ ಇತ್ತು. ಮೂವ್ ಆಗೋ ಟೈಮಲ್ಲಿ ನಾನು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ, ಚೆನ್ನಾಗಿರುತ್ತೆ, ನಮಗೂ ಒಂದು ಮೆಮೊರಿಯಾಗಿರುತ್ತೆ ಅಂತ ಹೇಳಿ ಕ್ಯಾಪ್ಚರ್ ಮಾಡ್ಕೊಂಡು ನೋಡ್ಕೊಂಡು ಕೂತಿದ್ವಿ ನಾನು ಮತ್ತು ಶರತ್ ಅವರು. ಜಶ್ವಿತ್ ಆ ಸೈಡ್ ಕೂತಿದ್ದ. ಅವನು ಆ ಕಡೆ ಈ ಕಡೆ ಓಡಾಡೋದೆ ಜಶ್ವಿತ್ತು. ನಮ್ಮ ಸೀಟಿಂದ ಅವ್ರ ಸೀಟ್ಗೆ, ಅವ್ರ ಸೀಟಿಂದ ನಮ್ಮ ಸೀಟ್ಗೆ. ಅವರಪ್ಪನ ತಲೆಯೆಲ್ಲ ತಿಂತಾ ಇದ್ದ ಜಶ್ವಿತ್ತು. ಪಾಪ ಇದ್ಯಾಕೆ ಹಿಂಗಿದೆ, ಪಾಪ ಅದ್ಯಾಕೆ ಹಂಗಿದೆ ಅಂತೇಳಿ ಭಾವನ ತಲೆಯೆಲ್ಲ ತಿಂತಾ ಇದ್ದ. ಅವ್ರ ಜೊತೆ ಮಾತಾಡ್ಕೊಂಡಂಗೆ ಕೂತಿದ್ದ. ಬೇಜಾರಾಯ್ತೇನೋ. ಅದಾದ್ಮೇಲಿಂದ ನಮ್ಮ ಹತ್ರ ಬಂದ. ನಮ್ಮ ಹತ್ರ ಬಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆಟ ಆಡಿಕೊಂಡು ನಾನು ಸ್ವಲ್ಪ ಅವನಿಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ದೆ, ಅದನ್ನು ಕೂಡ ಕೊಟ್ಟೆ. ಬೆಳಗ್ಗೆ ಹೊಟ್ಟೆ ಹಸಿತಿರುತ್ತೆ ಎಲ್ಲರೂ ಜರ್ನಿ ಮಾಡ್ಬೇಕಾದ್ರೆ ಅಂತ ಹೇಳಿ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡೋಗಿದ್ದೆ, ಪ್ಲಮ್ ಕೇಕು ಹಾಗೆ ಬಿಸ್ಕೆಟ್ಸ್ನ ತೊಗೊಂಡೋಗಿದ್ದೆ, ಅದನ್ನು ಕೂಡ ಕೊಟ್ಟೆ ಅವನಿಗೆ. ತಿಂತಾ ಇದ್ದ ಕೂತ್ಕೊಂಡು. ಸ್ವಲ್ಪ ಚಳಿನೂ ಕೂಡ ಇತ್ತು, ಸಣ್ಣ ಸಣ್ಣದಾಗಿ ಹನಿನೂ ಕೂಡ ಹಾಕ್ತಾಯಿತ್ತು. ಸೊ ಚಳಿ ಚಳಿ ಆಗುತ್ತೆ, ಕಿಟಕಿ ಕ್ಲೋಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು ಶರತ್ ಅವರು. ಬೇಡ, ನಾನು ನೋಡ್ತೀನಿ, ಆ ಸೈಡೆಲ್ಲ ಚೆನ್ನಾಗಿರುತ್ತೆ ಗ್ರೀನರಿ ಎಲ್ಲ ನೋಡೋಕ್ಕೆ ಅಂತ ಹೇಳಿ ನೋಡ್ತಾ ಇದ್ದೆ ನಾನು. ಸೊ ನಮ್ಮ ಜಶ್ವಿತ್ ಕೂಡ ಆ ಕಡೆಯಿಂದ ನೋಡ್ತಾ ಇದ್ದ ಕೂತ್ಕೊಂಡು. ಅವನಿಗೆ ಕಿಟಕಿ ಸೈಡ್ ಅಂದರೆ ತುಂಬ ಇಷ್ಟ, ಅವನು ಕೂಡ ಕಿಟಕಿ ಸೈಡ್ ಕೂತ್ಕೊಂಡು ನೋಡ್ತಿದ್ದ. ಅದು ಇದು ಏನಪ್ಪಪ್ಪ, ಅದೇನು ಪಪ್ಪ, ಇದೇನು ಪಪ್ಪ ಅಂತ ಅವರಪ್ಪಂಗೆ ಕೇಳ್ಕೊತಾ ಇದ್ದ ಕೂತ್ಕೊಂಡು. ಆಮೇಲಿಂದ ನಾವಿಬ್ಬರು ಸುಮ್ಮನೆ ಕೂತಿದ್ವಲ್ಲ ಅಂಥೇಳಿ ನಮ್ಮದು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಸೊ ಏನಕ್ಕೆ ಬೆಂಗಳೂರಿಗೆ ಹೋಗ್ತಾ ಇರೋದು ಅಂದರೆ, ನಮ್ಮ ಎಷ್ಟೋ ವರ್ಷದ ಕನಸಿದು, ನಾವು ಏನೋ ಸ್ಟಾರ್ಟ್ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡಿದ್ವಿ. ಬಟ್ ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ಇವತ್ತು ಕಾಲ ಕೂಡ ಬಂತು ಅಂತ ಹೇಳಿ ಬೆಂಗಳೂರಿಗೆ ಹೊರಟ್ವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಶ್ರೀರಂಗಪಟ್ಟಣದ ಹತ್ರ ಬಂದಾಗಂತೂ ನೀರು ತುಂಬ ಹರಿತಾ ಇತ್ತು. ಅದು ನೋಡೋದೇ ಒಂದು ಖುಷಿ. ಅದ್ರ ಮೇಲೆ ಟ್ರೈನ್ ಹೋಗ್ತಾಯಿದ್ರೆ ಭಯನೂ ಕೂಡ ಆಗ್ತಾಯಿತ್ತು. ಬ್ರಿಡ್ಜ್ ಮೇಲೆ ನನಗೆ ಎಲ್ಲಿ ಬಿದ್ದೋಗ್ಬಿಡುತ್ತೆ ಟ್ರೈನು ಅಂತ ಅನ್ಕೊತಾ ಇದ್ದೆ. ಬಟ್ ಇಲ್ಲಿ ನೋಡ್ತಾ ಇರ್ಬೋದು, ಕಾವೇರಿ ಮೈ ದುಂಬಿ ಹರಿತಾ ಇದ್ದಾಳೆ. ಸೊ ಅದು ನೋಡೋಕ್ಕೆ ಒಂದು ಖುಷಿ. ಆಮೇಲೆ ಅಲ್ಲಿ ಬ್ರಿಡ್ಜ್ ಪಕ್ಕದಲ್ಲಿ ಒಂದು ರೋಡ್ ಇದೆಯಲ್ಲ, ರೋಡ್ ಮೇಲೆ ಹೋಗ್ತಾ ಇರೋರು ಎಷ್ಟು ಧೈರ್ಯವಾಗಿ ಹೋಗ್ತಾ ಇದ್ದಾರೆ ಅಂತ ನಾನು ಕುತ್ಕೊಂಡು ನೋಡ್ತಾ ಇದ್ದೆ, ಭಯನೇ ಇಲ್ವಲ್ಲ ಅವ್ರಿಗೆ ಅಂತ ಹೇಳಿ. ಸೊ ಚೆನ್ನಾಗಿತ್ತು ಅದು. ನೀರು ಸೌಂಡ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಕೇಳಿಸ್ತಾ ಇತ್ತು. ಸೊ ತುಂಬ ನೀರು ಹೋಗ್ತಾ ಇರೋದ್ರಿಂದ ಸೌಂಡ್ ಜಾಸ್ತಿಯಾಗಿ ಕೇಳಿಸ್ತಾ ಇತ್ತು. ನಾನು ಜಶ್ವಿತ್ ಇಲ್ಲಿ ಅವ್ನು ನನಗೆ ಕೊಣಮಿಣಿ ಮಾಡ್ತಾಯಿದ್ದ, ನಾನು ಕೂಡ ಹಾಗೆ ಮಾಡ್ತಾಯಿದ್ದೆ ಅವನಿಗೆ. ಅದಾದ್ಮೇಲಿಂದ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಗದ್ದೆ ಹೊಲ ಪ್ರತಿಯೊಂದೂ ಚೆನ್ನಾಗಿ ಗ್ರೀನಾಗಿ ಹಸ್ರಾಗಿ ಹಚ್ಚ ಹಸ್ರಾಗಿ ತುಂಬಿಕೊಂಡಿತ್ತು. ಅದನ್ನು ಕೂಡ ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದೆ ನಾನು. ಸುಮ್ಮನೆ ಕುತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಶರತ್ ಅವರು ನಿದ್ದೆ ಮಾಡ್ತಾಯಿದ್ರು, ಬೆಳಗ್ಗೆ ಬೆಳಗ್ಗೆನೇ ಎದ್ದಿದ್ರಲ್ಲ ಅಂತ ಹೇಳಿ. ಭಾವ ಕೂಡ ಅವ್ರು ಫೋನ್ ನೋಡ್ತಾಯಿದ್ರು. ನಾನು ಮಾತ್ರ ಸುಮ್ಮನೆ ಕಿಟಕಿ ಸೈಡ್ ಕುತ್ಕೊಂಡು ಕಿಟಕಿಲಿ ಇರೋದನ್ನೆಲ್ಲ ನೋಡ್ತಾ ಸುಮ್ಮನೆ ಕೂತಿದ್ದೆ. ಆಮೇಲೆ ಮದ್ದೂರ ಹತ್ರ ಬಂದಾಗ ಒಡೆ ತೊಗೊಳ್ಳೋಣ ಅಂತ ಹೇಳಿ ಸುಮ್ಮನಾಗಿದ್ವಿ. ನೋಡ್ತಾ ಇರ್ಬೋದು, ಈಗ ಇಬ್ನಿ ಎಲ್ಲ ಹೋಗಿ ಈಗ ಸೂರ್ಯ ಕಾಣಿಸ್ತಾ ಇದೆ ಅಲ್ಲಿ ಸ್ವಲ್ಪ ಸ್ವಲ್ಪ. ಬಟ್ ಇನ್ನೂ ಇಬ್ನಿ ಕೂಡ ಸುರಿತಾ ಇತ್ತು, ಅಷ್ಟಾಗಿ ಕಾಣಿಸ್ತಿಲ್ಲ ನಿಮಗೆ, ಸಿಕ್ಕಾಪಟ್ಟೆ ಇಬ್ನಿ ಸುರಿತಿತ್ತು. ಸೊ ನಮ್ಮ ಮಧ್ಯದಲ್ಲೇ ಸ್ಟಾಪ್ ಮಾಡಿದೆ, ಏನಕ್ಕಪ್ಪ ಬೆಂಗಳೂರಿಗೆ ಹೋಗ್ತಾ ಇರೋದು ಅಂತ ಹೇಳಿ. ಸೊ ಸುಮಾರು ವರ್ಷದ ಕನಸು, ಅಕ್ಕ ಬಂದಾಗಲೇ ಹೇಳಿದರು, ಬಟ್ ಅದನ್ನು ಸ್ಟಾರ್ಟ್ ಮಾಡಿರಲಿಲ್ಲ ನಾವು. ನಾನು ಮದುವೆಯಾಗಿ ಬಂದಾದ್ಮೇಲೆ ಹೇಳಿದ್ರು ಸ್ವಲ್ಪ ವರ್ಷ ಬಿಟ್ಟು ಆಮೇಲೆ ಮಾಡೋಣ ಅಂತ ಹೇಳಿ.
ಹಾಗೆ ಕಂಟಿನ್ಯೂ ಮಾಡ್ತೀನಿ. ಏನಕ್ಕೆ ಇಷ್ಟೊಂದು ಡ್ರ್ಯಾಗ್ ಮಾಡ್ತಾಯಿದ್ದೀನಿ ಅದನ್ನು ಅಂದರೆ ಮುಂದೆ ಹೇಳ್ತೀನಿ. ಸೊ ಮದ್ದೂರು ಬಂತು, ಮದ್ದೂರು ವಡೆನೂ ತೊಗೊಂಡ್ವಿ ಮದ್ದೂರು ಹತ್ರನೇ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಜಸ್ವಿತ್ ಹೆಂಗೆ ತಿಂತಾ ಇದ್ದಾನೆ ಅಂತ. ಅವನು 2 ಮದ್ದೂರು ವಡೆ ತೊಗೊಂಡಿದ್ವಿ. ಬಾವ ಒಂದ್ರಲ್ಲಿ ಅರ್ಧ ಕೊಟ್ಟರು, ನಾನು ಮತ್ತು ಶರತ್ ಅವರಿಬ್ಬರು ಹಾಫ್ ಹಾಫ್ ತೊಗೊಂಡ್ವಿ. ಅವನು ನಮ್ಮ ಜೊತೆಗೆ ಬಂದು ಕುತ್ಕೊಬಿಟ್ಟ, ಅಲ್ಲಿಂದ ಈ ಕಡೆಗೆ ಶಿಫ್ಟ್ ಆಗ್ಬಿಟ್ಟ. ಸೊ ಇಲ್ಲಿ ಆಡ್ಕೊತಾ ಇದ್ದಾನೆ ನನ್ನ. ನಾನು ಅದಕ್ಕೆ ಎಲ್ಲಿ ಹೋಗ್ತಾ ಇದ್ದೀವಿ ಹೇಳು ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದ. ಆಡ್ಕೊತಾನೆ ನನ್ನ ಕುತ್ಕೊಂಡು. ಅದಕ್ಕೆ ಹಂಗೆ ಆಗ್ತೀನಿ ನಿನಗಿರೋ ಆಡ್ಕೊತಾ ಇದ್ರೆ ನಾನು ಅಂತ ಹೇಳಿ ಅವನ ರೇಗಿಸ್ತಾ ಇದ್ದೆ.
ಹೊಸ ಬಿಲ್ಡಿಂಗ್ ಅವಶ್ಯಕತೆ ಇದೆ. 7,000 ಸ್ಕೂಲ್ಗಳಲ್ಲಿ ಸ್ನೇಹಿತರೆ ಒಬ್ಬರೇ ಒಬ್ರು ಟೀಚರ್ ಪಾಠ ಮಾಡ್ತಾ ಇದ್ದಾರೆ 1ರಿಂದ 5 ಅಥವಾ 1ರಿಂದ 7ನೇ ಕ್ಲಾಸ್ಗೆ. 50,000 ಶಿಕ್ಷಕರ ಹುದ್ದೆ ಖಾಲಿ ಇದೆ. ಅಂದ್ರೆ ರಿಟೈರ್ಡ್ ಆಗಿ ಮನೆಗೆ ಹೋಗಿದ್ದಾರೆ. ಆದ್ರೂ ಕೂಡ ಅವುಗಳಿರುವಂತ ಕೆಲಸವನ್ನ ಸರ್ಕಾರ.
ಟ್ರೈನ್ ಹೋಯ್ತದಪ್ಪ. ಟ್ರೈನ್ ಹೋಗಂದ್ರೆ ಹೊಡ್ಕೊಬರ್ ಚಿಕ್ಕಪ್ಪ. ಟ್ರೈನ್
ಬಾ, ಎಲ್ಲೋಯ್ತೀಯ ನೀನು? ಏ ಬನ್ನಿ, ಅವನು ಬರ್ತಾನೆ, ಇಳಿದು ಬನ್ನಿ, ಈ ಕಡೆಯಿಂದನೇ ಎತ್ ಬನ್ನಿ.
ಎಕ್ಸ್ಪ್ರೆಸ್ ಗಾಡಿ ಇಲ್ಲ ಅದು ದಾಟ್ತಾನೆ ಇನ್ನೊಂದು
ಹತ್ತಿ.
ಯಾವ್ದು?
ಜಶ್ವಿ ಕುಡಿತೀನಿ. ಏ ಇಳಿತಾವನೆ ಅವನು. ಅಲ್ಲಿ ನೋಡಲಿ, ಅಲ್ಲಿ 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 ಅಲ್ಲಿಂದ ಬರ್ತಾ. ಟ್ರೈನಲ್ಲಿ ಒಬ್ಬರು ಸರ್ಕಾರಿ ಸ್ಕೂಲ್ ಬಗ್ಗೆ ಮಾತಾಡ್ತಾಯಿದ್ರು. ಈಗೆಲ್ಲ ಪ್ರೈವೇಟ್ ಸ್ಕೂಲ್ಗೆ ತೊಗೊಂಡೋಗಿ ಸೇರಿಸ್ಬಿಟ್ಟು ಗೌರ್ಮೆಂಟ್ ಸ್ಕೂಲ್ಗೆ ಯಾರೂ ಅವ್ರ ಮಕ್ಕಳನ್ನ ಸೇರಿಸಲ್ಲ ಸೊ ಅಂತ ಹಾಗೆ ಹೀಗೆ ಹೇಳ್ತಾಯಿದ್ರು. ಹೌದಲ್ವ, ನನಗೆ ಆವಾಗ ಅನ್ನಿಸ್ತು, ಹೌದಲ್ವ, ಎಜುಕೇಷನ್ಗೋಸ್ಕರ ನಾವು ಗೌರ್ಮೆಂಟ್ ಸ್ಕೂಲ್ ಬಿಟ್ಟು ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ಬಿಡ್ತೀವಿ ಮಕ್ಕಳನ್ನ ಅಂತ ಹೇಳಿ. ಸೊ ಅವ್ರು ಹೇಳಿದಾಗ ಸ್ವಲ್ಪ ಬೇಜಾರು ಕೂಡ ಆಯಿತು. ಸೊ ಅದಾದಮೇಲೆ ಇಂಥ ನಮ್ಮ ಜಸ್ವಿತ್ಗೆ ಅವ್ರ ಚಿಕ್ಕಪ್ಪ ಒಂಡ್ರಲ್ಲ ನೋಡಲ್ಲಿ ಅಂತ ಹೇಳಿ ತೋರಿಸ್ತಾಯಿದ್ರು. ನನಗೆ ಟ್ರೈನ್ ಅಲ್ಲಿ ಹೋಗ್ತಾ ಇರುತ್ತಲ್ಲ ಆ ಥರ ವೀಡಿಯೋ ಮಾಡ್ಕೊಳ್ಳೋಕೆ ತುಂಬ ಇಷ್ಟ. ಸೊ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ಸುಮ್ಮನೆ ವೀಡಿಯೋ.
ಅಕ್ಕ ಬೀಳಿಸ್ತೆ ನಾನು. ಆಹಾ, ಏನಾಗ್ತದೆ ನಿಂತ್ಕೊಂಡಿದ್ದೀವಲ್ವಾ? ನಿಂತ್ಕೊಂಡಿದ್ದೀನಿ.
ಬಂತು.
ಟ್ರೈನಲ್ಲಿ TV ಇತ್ತಲ್ಲ, ಅದ್ರಲ್ಲಿ ಕಾರ್ಟೂನ್ ಹಾಕಿದ್ರು. ನಮ್ಮ ಜಸ್ವಿತ್ಗೆ ಟಾಮ್ ಆ್ಯಂಡ್ ಜೆರಿ ಬೇಡ, ಛೋಟಾ ಭೀಮ್ ಬೇಕು ಅಥವಾ ಶಿವ ಬೇಕು. ಅವ್ನು ಅದಕ್ಕೆ ಚಿಕ್ಕಿ ಇದನ್ನು ಚೇಂಜ್ ಮಾಡಿಸು ಚಿಕ್ಕಿ, ಛೋಟಾ ಭೀಮ್ ಹಾಕ್ಸು ಚಿಕ್ಕಿ, ಟಾಮ್ ಆ್ಯಂಡ್ ಜೆರಿ ಬೇಡ, ನಾನು ನೋಡಲ್ಲ ಅಂತ ಹೇಳ್ತಾ ಇದ್ದ. ಆವಾಗ ನಾವು ಹೇಳ್ತಾ ಇದ್ವಿ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಜಸ್ವಿತ್ ಅಂತ. ಫೈನಲಿ ಬೆಂಗಳೂರಿಗೆ ಬಂದು ಇಳಿದ್ವಿ. ಬೆಂಗಳೂರು ಸ್ಟೇಷನ್ಗೆ ಬಂದು ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ, ಈಚೆ ಕಡೆ ಹೋಗಬೇಕಾಗಿತ್ತಲ್ಲ ಅಂತ ಹೇಳಿ. ಸೊ ಬೆಂಗಳೂರು ತಲುಪಿದ್ವಿ ನಾವು. 6:45 ಟ್ರೈನ್ನ ಹತ್ತಿದ್ದು ಮೈಸೂರಲ್ಲಿ. ಬರೋ ತನಕ ಇಲ್ಲಿ ಒಂದು 9:45 ಹತ್ತತ್ರ ಆಗಿತ್ತು, 9:45 10 ಗಂಟೆ ಹತ್ತತ್ರ ಆಗಿತ್ತು. ಸೊ ಅಲ್ಲಿಂದ ಹತ್ಕೊಂಡು ಹೋಗ್ತಾಯಿದ್ವಿ ಮಾತಾಡಿಕೊಂಡು 4 ಜನನೂ. ಬೇಗ ಬೇಗ ನೋಡ್ಕೊಂಡು ಹೋಗ್ತಾಯಿದ್ವಿ. ಜಸ್ವಿತ್ ಹೊಟ್ಟೆ ಹಸಿ ಅಂತ ಹೇಳ್ತಾ ಇದ್ದ. ಸೊ ಅದಕ್ಕೆ ಬೇಗ ಬೇಗ ನೋಡ್ಕೊಂಡು ಹೋಗಿ ಫಸ್ಟು ಟಿಫನ್ನ ಮಾಡಿಕೊಂಡು ಆಮೇಲಿಂದ ನಮ್ಮ ಮುಂದಿನ ಕೆಲಸ ಏನಿದೆ ಅದನ್ನು ನೋಡೋಣ ಅಂತ ಹೇಳಿ ಫಸ್ಟು ಟಿಫನ್ ಮಾಡೋಕ್ಕೆ ಅಂತ ಹೊರಟ್ವಿ. ಸೊ ಬಾವ ಮತ್ತು ಶರತ್ ಅವ್ರು ಅವಾಗವಾಗ ಬೆಂಗಳೂರಿಗೆ ಬಂದಾಗ ಇಲ್ಲೊಂದು ಹೋಟ್ಲಲ್ಲಿ ತಿಂತಿದ್ರಂತೆ ಯಾವಾಗಲೂ. ಸೊ ಅಲ್ಲೇ ಹೋಗೋಣ ಅಂತ ಹೇಳಿ ಅವರಿಬ್ಬರು ಕರ್ಕೊಂಡು ಹೋಗ್ತಾಯಿದ್ರು. ಸೊ ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಬೆಂಗಳೂರಲ್ಲಿ, ನಾನಂತೂ ನೋಡೇ ಇರಲಿಲ್ಲ ಎಷ್ಟು ಟ್ರಾಫಿಕ್ನ, ಫಸ್ಟ್ ಟೈಮ್ ನೋಡ್ತಿದ್ದಿದ್ದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಆಗಲೇ ಅರ್ಧಕ್ಕರ್ಧ ರೋಡಲ್ಲಿ ಆಟೋಗಳೇ ತುಂಬಿಕೊಂಡಿದೆ, ಕಾರ್ಗಳು, ಬೈಕ್ಗಳು, ಯಾವ ಸೈಡ್ ಹೋದ್ರೂ ಕೀ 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 ಅಂತ ಸೌಂಡ್ ಮಾಡ್ತಿರ್ತಾರೆ. ಸೊ ಅದು ಕ್ರಾಸ್ ಮಾಡೋದೇ ತುಂಬ ಭಯ ಆಗ್ತಾಯಿತ್ತು ನನಗೆ ಬೆಂಗಳೂರು ರೋಡಲ್ಲಿ. ಸೊ ಅದಾದಮೇಲಿಂದ ಕ್ರಾಸ್ ಮಾಡ್ಕೊಂಡು ಬಂದ್ವಿ ನಾಷ್ಟಕ್ಕೆ. ಸೊ ಇಲ್ಲಿ ಅಂಕಲ್ ಅವನ್ನ ರೇಗಿಸ್ತಾಯಿದ್ರು, ತಿಂಡಿ ಕೊಡಿ ತಿಂಡಿ ಕೊಡಿ ಅಂತ ಅವ್ನು ಕೇಳ್ತಾಯಿದ್ರೆ, ತಿಂಡಿ ಎಲ್ಲ ಖಾಲಿ ನಿಂಗಿಲ್ಲ, ಹಂಗೆ ಹೋಗ್ಬೇಕು ನೀನು, ಊಟ ಕೊಡಲ್ಲ ನಿಂಗೆ ಅಂತ ಹೇಳಿ ರೇಗಿಸ್ತಾಯಿದ್ರು. ಸೊ ಆಮೇಲಿಂದ ಆರ್ಡ್ರ್ ಮಾಡಿಕೊಂಡು ನಾವು ದೋಸೆನ ತೊಗೊಂಡಿದ್ವಿ, ಮಸಾಲೆ ದೋಸೆ. ಶರತ್ ಅವ್ರು ಮಾತ್ರ ಸೆಟ್ ದೋಸೆ ತೊಗೊಂಡಿದ್ರು. ನಾನು ಮತ್ತು ಬಾವ ಜಶ್ವಿತ್ ನಾವು 3 ಜನ ಮಸಾಲೆ ದೋಸೆ ತೊಗೊಂಡಿದ್ವಿ. ಸೊ ನನಗೇನು ಟೇಸ್ಟ್ ಅಷ್ಟಾಗೇನು ಇಷ್ಟ ಆಗಲಿಲ್ಲ. ಸೊ ಅಷ್ಟೇನು ಕ್ರಿಸ್ಪಿನೆಸ್ ಇರಲಿಲ್ಲ, ಚೆನ್ನಾಗಿತ್ತು, ಬಟ್ ಅಷ್ಟೊಂದೇನು ಟೇಸ್ಟಾಗಿರಲಿಲ್ಲ. ಊಟದ ಬಗ್ಗೆ ಆ ಥರ ಮಾತಾಡಬಾರ್ದು. ಸೊ ಸುಮಾರಾಗಿತ್ತು ಅಂತ ಹೇಳ್ತೀನಿ. ನಮಗೆ ಮೈಸೂರಲ್ಲಿ ಕ್ರಿಸ್ಪಿಯಾಗಿರುತ್ತಲ್ಲ ದೋಸೆ, ಅದು ತುಂಬ ಇಷ್ಟ. ಸೊ ಅಲ್ಲಿ ಏನು ಅಷ್ಟು ಕ್ರಿಸ್ಪಿಯಾಗಿರಲಿಲ್ಲ ದೋಸೆ. ಸೊ ಅದಾದಮೇಲಿಂದ ನಾಷ್ಟ ಮಾಡಿಕೊಂಡು ನಾನು ಶರತ್ ಅವರು ನಾನು ದೊಡ್ಡ ಟೀನೂ ಕೂಡ ಕುಡಿದ್ವಿ, ಬಾವ ಕುಡಿಲಿಲ್ಲ. ಅದಾದಮೇಲಿಂದ Bengaluru bus ಸ್ಟ್ಯಾಂಡಿಗೆ ಬಂದ್ವಿ. ಅಲ್ಲಿಂದ ಸ್ವಲ್ಪ ಬಸ್ ಹತ್ತಬೇಕಾಗಿತ್ತು. ನಾವು ಹೋಗೋ ಜಾಗಕ್ಕೆ ಬಸ್ಸೇ ಇರಲಿಲ್ಲ. ಯಾಕಂದರೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದಿತ್ತು ಅಂತ ಹೇಳ್ತಾಯಿದ್ರು ಅಲ್ಲೆಲ್ಲ ಕಂಡಕ್ಟರ್ಗಳು. ನಾವು ನೋಡೋದ ಬಸ್ ಇದ್ದರೆ ಬಸ್ಸಲ್ಲೇ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಮೆಜೆಸ್ಟಿಕ್ಕಿಂದ ಅದೇನು ಸ್ವಲ್ಪ ದೂರನೇ ಏನಿಲ್ಲ, 1 ಕಿಲೋಮೀಟ್ರ್ ಅಥವಾ 1.5 ಕಿಲೋಮೀಟ್ರ್ ಇರ್ಬೋದು, ನಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ತಿರ್ಗಾ ವಾಪಸ್ ಬಂದ್ವಿ. ಬಸ್ ಸ್ಟ್ಯಾಂಡಿಂದ ಈಚೆ ಕಡೆ ಬಂದು ಗೂಗಲ್ ಮ್ಯಾಪ್ ಹಾಕ್ಕೊಂಡು ನಡೆದ್ವಿ ನಡೆದ್ವಿ ನಡೆದ್ವಿ. ಅಲ್ಲಿಗೆ ಹೋಗೋಕ್ಕೆ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ನಾವು chikpet ಗೆ ಹೋಗ್ತಾಯಿದ್ವಿ. Chikpet ಅಲ್ಲಿರೋರೆಲ್ಲ ಹೇಳಿದ್ರು, ನೀವು ಆ ಹೋಟ್ಲಲ್ಲಿ ಇತ್ತಲ್ಲ ಹೋಟ್ಲು ಸ್ಟ್ರೈಟ್ ರೋಡ್ ಹೋಗಿದ್ರೆ Chikpet ಸಿಗ್ತಾಯಿತ್ತು ಅಂತ. ನಮಗದು ಗೊತ್ತಿಲ್ಲ. ಭಾವ ಏನು ಮಾಡಿದ್ರು, ಗೂಗಲ್ ಮ್ಯಾಪ್ ಹಾಕೊಂಡು ಹೊರಟ್ವಿ. ನಾವಿಲ್ಲ ಅಂದರೂ ಅರ್ಧ ಗಂಟೆ Chikpet ಹುಡುಕಿರೋದು ಬೆಂಗಳೂರಲ್ಲಿ ಮೆಜೆಸ್ಟಿಕಲ್ಲಿ. Chikpet ನ ಹುಡುಕಿ ಹುಡುಕಿ ಸಾಕಾಗಿ ಅದಾದಮೇಲಿಂದ ಗೂಗಲ್ ಮ್ಯಾಪಲ್ಲಿ ಅದು ಆ ಕಡೆ ಒಂದು ಈ ಕಡೆ ಒಂದು ತೋರಿಸ್ತಾಯಿತ್ತು. ಅದು ಯಾವ ಕಡೆ ತೋರಿಸ್ತಿರುತ್ತೋ ಆ ಕಡೆ ರೋಡಲ್ಲೇ ಕರ್ಕೊಂಡು ಹೋಗ್ತಾಯಿದ್ರು ಭಾವ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ಅವರೇ ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಹಿಂದೆ ಹೋಗ್ತಾ ಇದ್ವಿ. ನಡೆದು ನಡೆದು ತಿಂದಿರೋದೆಲ್ಲ ಅಲ್ಲೇ ಜೀರ್ಣ ಆಗೋಯ್ತು ಅಂತ ಮಾತಾಡ್ಕೊಂಡು ಹೊರಟ್ವಿ ನಾನು ಶರತ್ ಅವರಿಬ್ಬರು. ನಮ್ಮ ಜಶ್ವಿತು ಇನ್ನೂ ಎಷ್ಟು ದೂರ ನಡೆಸ್ತೀರಾ ನನ್ನ ಅಂತ ಹೇಳಿ ಕೇಳ್ತಾ ಇದ್ದ. ಸೊ ಅದಾದ್ಮೇಲಿಂದ ನಾವೇನು ಮಾಡಿದ್ವಿ, ಫಾಸ್ಟಾಗಿ ಸ್ವಲ್ಪ ಬೇಗ ಬೇಗ ಹೆಜ್ಜೆ ಹಾಕ್ಬಿಡೋಣ ಅಂತ ಹೇಳಿ ಬೇಗ ಬೇಗ ಹೆಜ್ಜೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾರು ಹೋಯ್ತಾರೆ ಅವ್ರನ್ನೆಲ್ಲ ಕೇಳ್ತಿದ್ವಿ ಆಟೋದವ್ರನ್ನ, ಇಲ್ಲಿ Chikpet ಎಲ್ಲಿ ಸಿಕ್ಕುತ್ತೆ, ಯಾವ ಸೈಡ್ ಹೋಗಬೇಕು ಯಾವ ಸೈಡ್ ಹೋಗಬೇಕು ಅಂತ. ಹಿಂಗೆ ಹೋಗಿ ಸ್ಟ್ರೈಟೇ ಹೋಗಿ ಸ್ಟ್ರೈಟೇ ಹೋಗಿ ಅಂತ ಹೇಳ್ತಾಯಿದ್ರು. ನಾವು ಸ್ಟ್ರೈಟ್ ನಡ್ಕೊಂಡು ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ, ಸಿಗ್ತಾಯಿಲ್ಲ ನಮಗೆ, ಆಗ್ತಾನೂ ಇಲ್ಲ ನಡೆಯೋದಕ್ಕೆ. ಸೊ ಹಂಗೋ ಹಿಂಗೋ ಕಷ್ಟಪಟ್ಟು ಹೊರಟ್ವಿ Chikpet ಗೆ. ಸೊ ಹೊರಟಾದ್ಮೇಲಿಂದ ಅಲ್ಲಿ ನಮ್ಮ ಮೈಸೂರಲ್ಲಾದರೆ ಒಂದೇ ಕಡೆ ಜಾಸ್ತಿ ಸ್ಟ್ರೀಟ್ಸ್ಗಳೆಲ್ಲ ಇರೋದು, ಅಂಗಡಿಗಳೆಲ್ಲ ಅಲ್ವಾ. ಸೊ ಇಲ್ಲಿ ಏನು ಮಾಡೋರು, ಈಚೆ ಕಡೆ ಫುಟ್ಪಾತ್ ಮೇಲೆ ಸಿಕ್ಕಾಪಟ್ಟೆ ಬಟ್ಟೆ ಅದು ಇದು ಏನೇನೋ ಹಾಕ್ಕೊಂಡಿದ್ರು. ನಂಗೆ ಅದೆಲ್ಲ ನೋಡಿ ಇಪ್ಪ ಹಿಂಗೂ ಇರುತ್ತಾ ಬೆಂಗಳೂರಲ್ಲಿ ಅಂತ ಅಂದ್ಕೊಂಡೆ. ನಂಗೆ ಅದೆಲ್ಲ ಅಷ್ಟಾಗಿ ಗೊತ್ತೇ ಇರಲಿಲ್ಲ, ನೋಡೇ ಇರಲಿಲ್ಲ ನಾನು ಬೆಂಗಳೂರನ್ನ. ಸೊ ಬಂದ್ವಿ. ಬಂದ್ಬಿಟ್ಟು ನಾನು ಇದೆಲ್ಲ ಹೆಂಗಿದೆ ಅಂತ ಹೇಳಿ ಸುಮ್ಮನೆ ಕೇಳ್ತಾ ಇದ್ದೆ ಶರತ್ ಅವ್ರನ್ನ. ಅವ್ರು ಅದಕ್ಕೆ ಹಿಂಗೆ ಇಲ್ಲೆಲ್ಲ ಮಾರೋದು. ಅದಾದಮೇಲಿಂದ ಅಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಹಿಂದೆಗಡೆ ಎಷ್ಟೊಂದು ಜನ ಸೇರ್ಕೊಬಿಟ್ಟಿದ್ರು. ಅಲ್ಲಿ ಜರ್ಕಿನ್ನ ಮಾರ್ತಾಯಿದ್ರು, ಅಂದರೆ ರೈನ್ ಕೋಟ್ ಥರ. ಸೊ ಅದನ್ನು ತಗೊಳಕ್ಕೆ ಇಲ್ಲ ಅಂದರೆ ಒಂದು 30ರಿಂದ 40 ಜನ ನಿಂತಿದ್ರೇನೋ ಆ ರೈನ್ ಕೋಟ್ ತಗೊಳ್ಳೋದಕ್ಕೋಸ್ಕರ. ನಾನು ಅದು ನೋಡೇ ಶಾಕ್ ಆಗೋದೆ. ಅದಾದಮೇಲಿಂದ Chikpet ರೋಡಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತೇಳಿ. ನಾವು ಬಂದಾಗ ಅಷ್ಟು ಜನ ಇರಲಿಲ್ಲ, ಸ್ವಲ್ಪ ಜನ ಮಾತ್ರ ಇದ್ದಿದ್ದು. ಏನಕ್ಕಪ್ಪ Chikpet ಗೆ ಬಂದಿದ್ದು ಅಂದರೆ, ನಾವು ಸ್ಯಾರಿ ಬಿಸ್ನೆಸ್ನ ಮಾಡ್ತಾಯಿದ್ದೀವಿ, ಸ್ಯಾರಿ ಹಾಕಿ ಡ್ರೆಸ್ ಬಿಸ್ನೆಸ್ನ. ಸೊ ಅದಕ್ಕೋಸ್ಕರ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ನಾವು ಬಂದಿದ್ದು Chikpet ಒಳಗೆ ಮಹಾಲಕ್ಷ್ಮಿ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂತ ಇದೆಯಲ್ಲ, ಸೊ ಅದರಲ್ಲಿ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ನಾನು ಅಷ್ಟೇನು ಕ್ಯಾಪ್ಚರ್ ಮಾಡಲಿಲ್ಲ, ಸ್ವಲ್ಪ ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಸೊ ಬಟ್ಟೆ ಸೆಲೆಕ್ಟ್ ಮಾಡಬೇಕಾಗಿತ್ತಲ್ಲ ಅಂತ ಹೇಳಿ ನಾನು ಅಷ್ಟೊಂದು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೊ ಯಾವ್ದಾವ್ದು ಬೇಕಾ ಅದನ್ನು ಮಾತ್ರ ಪರ್ಚೇಸ್ ಮಾಡಿಕೊಂಡು ಹೊರಟ್ವಿ. ಅಲ್ಲೂ ಕೂಡ ತುಂಬ ವೆರೈಟೀಸ್ ಇತ್ತು, ಚೆನ್ನಾಗಿತ್ತು, ತೋರಿಸಿದ್ರು ಎಲ್ಲ ಥರನೂ. ನಾವು ಎಷ್ಟು ಬೇಕಷ್ಟು ತೊಗೊಂಡು ಸ್ವಲ್ಪ ಬಂಡವಾಳದಲ್ಲಿ ಮಾಡೋಣ, ಈಗ ಫಸ್ಟ್ ಹೇಗೆ ಜನ ರೆಸ್ಪಾನ್ಸ್ ಮಾಡ್ತಾರೆ ಆವಾಗ ತೊಗೊಳ್ಳೋಣ ಅಂತೇಳಿ ಸ್ವಲ್ಪ ಮಾತ್ರ ತೊಗೊಬಂದ್ವಿ. ನಮ್ಮದಿದು ಎಷ್ಟೋ ವರ್ಷದ ಕನಸು, ಇಲ್ಲಾಂದ್ರೆ 4 ವರ್ಷದಿಂದ ಮಾಡಬೇಕು ಮಾಡಬೇಕು ಅಂದ್ಕೊತಾನೆ ಬಂದ್ವಿ. ಸೊ ಅಕ್ಕ ಕನ್ಸೀವ್ ಆದ್ಲು, ಪಾಪುಗೆ ಮುನ್ನೊಂಗೆ ಕನ್ಸೀವ್ ಆದ್ಲು. ಸೊ ಅದು ಡ್ರಾಪ್ ಔಟ್ ಆಯಿತು ಅಲ್ಲೇ. ಅದಾದ್ಮೇಲಿಂದ ಅವಳು ಬಂದಾದಮೇಲೆ ಮಾಡೋಣ ಅಂತೇಳಿ ಸುಮ್ಮನಿದ್ವಿ. ಕಾಲ ಕೂಡ ಬಂದಿರಲಿಲ್ಲ ನಮಗಿದು ಮಾಡೋದಕ್ಕೋಸ್ಕರ. ಸುಮ್ಮನೆ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು ಬರೋಣ, ತೊಗೊಂಡೇ ಬಂದ್ಬಿಡೋಣ ಅಂತೇಳಿ ಹೊರಟ್ವಿ. ತೊಗೊಂಡು ಕೂಡ ಬಂದ್ವಿ. ಈಗ ಸೇಲು ಕೂಡ ಮಾಡ್ತಾಯಿದ್ದೀವಿ. ಇವಾಗ ಸ್ಯಾರೀಸು ಡ್ರೆಸ್ ಕೂಡ ಎರಡು ಸ್ವಲ್ಪ ಸ್ವಲ್ಪ ಸೇಲ್ ಆಗಿದೆ. ಸೊ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನಾನು ನಮ್ಮದು ಕ್ಲಾತ್ಸ್ ಬಿಸ್ನೆಸ್ದು ಪೇಜ್ ಕೂಡ, ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡ್ತೀನಿ. ಸೊ ನೋಡೋರು ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಹೋಗಿ ನೋಡಿ. ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ನು ಕೂಡ ನಿಮಗೆ ಅದರಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ, ನೋಡಿ. ಬೇಕು ಅಂದರೆ ಬೈ ಮಾಡಿ. ಈ ವಿಡಿಯೋದಲ್ಲಿ ಯಾರ್ಯಾರು ನೋಡ್ತಾ ಇರ್ತೀರ ಅವರು. ಸೊ ಅದಾದಮೇಲಿಂದ ಫಸ್ಟು ಡ್ರೆಸ್ನ ತೊಗೊಂಡ್ವಿ, ಅದಾದಮೇಲಿಂದ ಸ್ಯಾರೀಸ್ ತೊಗೊಬರೋಣ ಅಂತ ಹೇಳಿ ಹೊರಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ಜನ. ನನಗಂತೂ ಆ ಜನ ನೋಡಿನೇ ತಲೆನೋವು ಬಂದ್ಬಿಡ್ತು. ಎಲ್ಲಿದ್ದಾರಪ್ಪ ಇಷ್ಟೊಂದು ಜನ ಈ ಬೆಂಗಳೂರಲ್ಲಿ ಅಂತ ಅನ್ಕೊತಾ ಇದ್ದೆ. ಸೊ ನನಗೆ ಜನ ನೋಡಿದ್ರೆ ತಲೆನೋವು ಜಾಸ್ತಿ ಬೇಗ ಬಂದ್ಬಿಡುತ್ತೆ ನನಗೆ, ಅಕ್ಕಂಗೆ ಇಬ್ರಿಗೂ ಕೂಡ ಹಾಗೆ. ಸೊ ಅದಾದಮೇಲಿಂದ ನಾವು ನೆಕ್ಸ್ಟ್ ಬಂದಿದ್ದೆ ಸ್ಯಾರಿ ತೊಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಸ್ಯಾರಿದನ್ನು ಕೂಡ ಇನ್ಸ್ಟಾಗ್ರಾಮಲ್ಲಿ ನಾವು ನೋಡ್ಕೊಂಡು ಹೋಗಿದ್ದಿದ್ದು, ಅದನ್ನು ಕೂಡ ಇನ್ಸ್ಟಾಗ್ರಾಮಲ್ಲೇ ನೋಡ್ಕೊಂಡು ಹೋಗಿದ್ದು. ಕುರ್ತಿ ಸೆಟ್ನ ತೊಗೋಬೇಕು ಅಂತ ಹೇಳಿದ್ವಲ್ಲ, ಅದನ್ನು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ನಾವು ಸೂರ್ಯ ಜೆನೆಕ್ಸ್ ಅಂತ ಇದೆಯಲ್ಲ ಅದಕ್ಕೆ ಹೋಗಿ ಅಲ್ಲಿ ಸ್ಯಾರೀಸ್ನ ಪರ್ಚೇಸ್ ಮಾಡೋಕ್ಕೆ ಅಂತ ಹೋಗಿದ್ದು. ಅಲ್ಲೂ ಕೂಡ ತುಂಬ ವೆರೈಟೀಸ್ ಇತ್ತು. ನಾವು ಸೆಮಿ ಕ್ರೇಪಲ್ಲಿ ತೊಗೊಳ್ಳೋಣ ಫಸ್ಟು, ಅದೇ ಇಲ್ವಾ ಇವಾಗ ಟ್ರೆಂಡು. ಸೊ ಅದನ್ನು ತಗೊಳ್ಳೋಣ ಅಂತೇಳಿ ಹೊರಟ್ವಿ, ಅದನ್ನು ಕೂಡ ತೊಗೊಳಕ್ಕೆ. ಸೊ ಒಂದು ಸ್ವಲ್ಪ ಸ್ವಲ್ಪ ಬಂಡವಾಳ ಹಾಕಿ 3 ಥರ ವೆರೈಟೀಸ್ನ ಹಾಕಿದ್ವಿ. ಅಂದರೆ ಜೆಂಟ್ಸು, ಲೇಡೀಸು ಮತ್ತು ಹುಡುಗಿರಿಗೂ ಕೂಡ ಟಾಪ್ಸ್ ಎಲ್ಲ ಹಾಕಿದ್ವಿ. ಸೊ 3 ಥರ ತೊಗೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದು ನಮ್ಮದೊಂದು ಪುಟ್ಟ ಪ್ರಯತ್ನ. ಸೊ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರದ್ದು ಬೆಂಬಲ ಇರಲಿ. ಸೊ ನನ್ನ ಚಾನಲಲ್ಲಿ ಕೂಡ ನಿಮಗೆ ತೋರಿಸ್ತೀನಿ ಯಾವ್ಯಾವ ಥರ ಹಾಕ್ತೀವಿ ಅಂತ ಹೇಳಿ. ಇದರಲ್ಲೂ ಕೂಡ ಪ್ರಮೋಟ್ ಮಾಡ್ತೀವಿ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಸೊ ಎಲ್ಲ ತೊಗೊಂಡು ಊಟ ಮಾಡಿಕೊಂಡು ಹೊರಟ್ವಿ. ನನಗೆ ಅದೆಲ್ಲ ತೊಗೊಬರೋ ತನಕನೇ ಸುಸ್ತಾಗೋಯ್ತು, ನನಗೆ ವಿಡಿಯೋ ಮಾಡೋ ಇಂಟ್ರೆಸ್ಟೇ ಹೊರಟೋಯ್ತು. ಸೊ ಆಮೇಲೆ ಟ್ರೈನಲ್ಲಿ ಕೂಡ ಜಾಗನೂ ಕೂಡ ಇರಲಿಲ್ಲ, ಹಂಗೋ ಹಿಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕೂತಿದ್ವಿ. ತಲೆ ಎಲ್ಲ ನೋವು ಬಂದ್ಬಿಟ್ಟಿತ್ತು ನನಗೆ. ಮಾತ್ರೆ ನುಂಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳಿದ್ರೆ ಸ್ಪೇಸ್ ಕೂಡ ಇರಲಿಲ್ಲ. ಸೊ ಹಂಗೋ ಹಿಂಗೋ ಮಾಡಿ ಮೈಸೂರನ್ನ ತಲುಪಿದ್ವಿ. ಮೈಸೂರಿಗೆ ಬಂದ್ವಿ. ನನ್ನ ಮುಖ ನೋಡ್ತಾ ಇರ್ಬೋದು, ನನಗಂತೂ ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. ಫಸ್ಟು ಮಲ್ಕೊಂಡ್ರೆ ಸಾಕು ಅನ್ನೋಂಗೆ ಆಗ್ತಾಯಿತ್ತು ನನಗೆ. ಸೊ ಒಂದು ಮಾತ್ರೆನೂ ಕೂಡ ತೊಗೊಂಡೋಗಿದ್ದೆ, ಅದನ್ನು ಕೂಡ ಮಾತ್ರೆನೂ ನುಂಗದೆ ಕಮ್ಮಿ ಆಗ್ತಾ ಇರಲಿಲ್ಲ ನನಗೆ. ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಕಮ್ಮಿ ಆಗೋಗ್ಬಿಡುತ್ತೆ ಬೇಗ. ಸೊ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಫಾಲೋ ಮಾಡಿಕೊಂಡು ನಿಮ್ಗೆ ಯಾವ ಥರ ಬೇಕು ಅಂತ ನೀವು ಕೂಡ ಕಮೆಂಟ್ ಮಾಡಬಹುದು. ಸೊ ಫೈನಲಿ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಳೆಸಿ ಹರಸಿ ಆಶೀರ್ವದಿಸಿ. So thank you.